Hi hello friends, welcome back to my channel My Dream Girl ನೀ ನನ್ನವಳೆ ಕಣೆ ಭಾಗ ಹನ್ನೆರಡು. ಅಲ್ಲಿ ಯಾರೂ ಇಲ್ಲದೇ ಇರುವುದರಿಂದ ಸಾಹಿತ್ಯಕ್ಕೆ ಸ್ವಲ್ಪ ಭಯ ಮತ್ತು ಮುಜುಗರವಾಗುತ್ತದೆ. ಸಾಹಿತ್ಯ ಮುಖ ನೋಡಿ ಅವಳು ಭಯಗೊಂಡಿದ್ದಾಳೆ ಎಂದು ತಾರಕ್ ಅರ್ಥ ಮಾಡಿಕೊಂಡನು. ಅವರು ರೂಮ್ಗಳನ್ನು ಬುಕ್ ಮಾಡಿದ ಅದೇ ಮಹಡಿಯಲ್ಲಿ ತಾರಕ್ ತನಗೆ ಸಾಹಿತ್ಯಗೆ ತನ್ನ ಪಕ್ಕದ ರೂಮನ್ನು ತೆಗೆದುಕೊಳ್ಳುತ್ತಾನೆ. ತಂಡದವರೆಲ್ಲರೂ ತಮ್ಮ ತಮ್ಮ ರೂಮ್ಗಳಿಗೆ ಹೋದ ನಂತರ ತಾರಕ್ ಕೂಡ ಹೊರಟಿದಾಗ ಸಾಹಿತ್ಯ ತನ್ನ ರೂಮ್ ಬಗ್ಗೆ ಯೋಚಿಸಿ ರೂಮ್ ತೆಗೆದುಕೊಂಡಿದ್ದಕ್ಕೆ ಕೃತಜ್ಞತೆಯ ಭಾವದಿಂದ ತಾರಕ್ ಹಿಂದೆಯೇ ಹೋಗಿ ತಾರಕ್ ಸರ್ ಎಂದು ಕರೆಯುತ್ತಾಳೆ. ಹೋಗುತ್ತಿದ್ದವನು ನಿಂತು ಹಿಂದಿರುಗಿ ಇದೇನಿದು ಇಷ್ಟು ಮರ್ಯಾದೆಯಿಂದ ಕರೆಯುತ್ತಿದ್ದಾಳೆ ಎಂದು ಅಂದುಕೊಂಡು ಅವಳನ್ನೇ ಆಶ್ಚರ್ಯದಿಂದ ನೋಡುತ್ತಾನೆ. ಸಾಹಿತ್ಯ ಮುಂದೆ ಬಂದು thank you sir ಅನ್ನುತ್ತಾಳೆ. ತಾರಕ್ ಹುಬ್ಬು ಹಾರಿಸಿ thank you ಯಾವುದಕ್ಕೆ ಎಂದನು. ಅದೇ ಸರ್, ನನಗೋಸ್ಕರ ನಿಮ್ಮ ಫ್ಲೋರ್ನಲ್ಲೇ ರೂಮ್ ತೆಗೆದುಕೊಂಡಿದ್ದೀರಿ ಅಲ್ವಾ, ಅದಕ್ಕೆ ಅಂದ್ಲು. ಹಲೋ ಮಿಸ್ ಸಾಹಿತ್ಯ ಮೇಡಮ್, ನಿಮ್ಮ ಒಳ್ಳೆಯ ಮಾಹಿತಿಗಾಗಿ ಒಂದು ಮಾತು. ನಾನು ನಿನಗೋಸ್ಕರ ರೂಮ್ ತೆಗೆದುಕೊಂಡಿಲ್ಲ. ನೀನು ಕೆಳಗಿನ ಮಹಡಿಯಲ್ಲಿ ನಾನು ಮೇಲಿನ ಮಹಡಿಯಲ್ಲಿ ಇದ್ದರೆ ನನಗೆ ಯಾವಾಗ ಏನಾದರೂ ಬೇಕಾದರೂ ನಿನ್ನ ಡಿಸೈನ್ ನೋಡಬೇಕೆಂದರೆ ನೀನು ಕೆಳಗಿನಿಂದ ಮೇಲೆ ಬರುವವರೆಗೂ ನಾನು ಕಾಯಬೇಕೇ? ಮೊದಲೇ ನನಗೆ ಕಾಯುವುದೆಂದರೆ ಅಸಹ್ಯ, ಅದು ನಿನ್ನಂಥವರಿಗೋಸ್ಕರ ಎಂದು ಮೇಲಿಂದ ಕೆಳಕ್ಕೆ ಅವಳನ್ನು ನೋಡಿ ನೆವರ್ ಎಂದು ಸ್ಟೈಲಾಗಿ ಹಿಂದಿರುಗಿ ತನ್ನ ಮಹಡಿಗೆ ಹೋಗಲು ಲಿಫ್ಟ್ ಹತ್ತಿ ಹೊರಟು ಹೋದನು. ಉಫ್, ಈತನ ಬಗ್ಗೆ ಚೆನ್ನಾಗಿ ತಿಳಿದುಕೊಳ್ಳಲು ಎಷ್ಟು ಸಮಯ ಬೇಕೋ ಅಷ್ಟೇ ಸಮಯ ಈತ ತನ್ನ ಬುದ್ಧಿಯನ್ನು ತೋರಿಸಲು ತೆಗೆದುಕೊಳ್ಳುತ್ತಾನೆ ಎಂದು ಅಂದುಕೊಂಡು ತನ್ನ ಲಗೇಜ್ ಹೊತ್ತುಕೊಂಡು ತಲೆ ತಿರುಗಿದರೂ ಟಾಪ್ ಫ್ಲೋರ್ಗೆ ಹೋಗುವಷ್ಟರಲ್ಲಿ ಖಂಡಿತವಾಗಿ ಲಿಫ್ಟ್ ಎಂದುಕೊಳ್ಳಿ. ಸಾಹಿತ್ಯಕ್ಕೆ ಸಾಕು ಸಾಕಷ್ಟು ಬೆವರುತ್ತದೆ. ಹ್ಞೂ, ಇಷ್ಟು ಟಾಪ್ ಫ್ಲೋರ್ನಲ್ಲಿ ರೂಮ್ ತೆಗೆದುಕೊಳ್ಳದೆ ಈತನೇ ಕೆಳಗೆ ಅಡ್ಜಸ್ಟ್ ಆಗಿದ್ದರೆ ಎಷ್ಟು ಚೆನ್ನಾಗಿ ಇರ್ತಿತ್ತು. ಹ್ಞೂ, ಹಾಗೆ ಹೇಗೆ ಸಾಧ್ಯ? ತಾರಕ್ ಅವರ ಪ್ರಣಯ ಮಾತುಗಳು ಸಾಮಾನ್ಯ ಜನರಿಗೆ ಕಾಣಿಸುತ್ತವೆ ಅಲ್ವಾ ಎಂದು ಅಂದುಕೊಂಡು ತನ್ನ ರೂಮ್ ಹುಡುಕಲು ಲಗೇಜ್ ಕೆಳಗಿಟ್ಟು ರೂಮ್ ನಂಬರ್ಗಾಗಿ ಕಾಯುತ್ತಿದ್ದಾಗ ಎದುರಿಗೆ ತಾರಕ್ ಅವಳನ್ನು ತಿನ್ನುವಂತೆ ನೋಡುತ್ತಿದ್ದನು. ತಾರಕ್ನನ್ನು ಅಲ್ಲಿ ಇದ್ದಕ್ಕಿದ್ದಂತೆ ನೋಡಿದಾಗ ಬೆಚ್ಚಿ ಥೂ ಥೂ ಎಂದು ಬೆನ್ನು ಸವರಿಕೊಂಡಳು ಸಾಹಿತ್ಯ. ಏಯ್ ಏನಮ್ಮ ಬೆನ್ನು ಸವರಿಕೊಳ್ತಾ ಇದ್ದೀಯಾ? ಅಂದರೆ ನಾನು ನಿನಗೆ ದೆವ್ವದಂತೆ ಕಾಣಿಸುತ್ತೇನಾ ಎಂದು ಹತ್ತಿರ ಬಂದನು ತಾರಕ್. ಸಾಹಿತ್ಯ ಅವರಿಬ್ಬರ ಮಧ್ಯೆ ಕೈಗಳನ್ನು ಇಟ್ಟು, ಏಕೆ ಸರ್ ಮಾತು ಮಾತು ಎಂದರೆ ಹಾಗೆ ಹತ್ತಿರ ಬರುತ್ತೀರಾ?
ದೂರ ನಿಂತು ಮಾತನಾಡಲು ಆಗುವುದಿಲ್ಲವೇ ಅಂದಳು. ಹಿಂದೆ ಬಾಗಿದ್ದ ಅವಳ ಸೊಂಟಕ್ಕೆ ತಾರಕ್ ಕೈ ಹಾಕಿ ಹತ್ತಿರ ಸೆಳೆದಾಗ ಅಲ್ಲಿಯಂತೆ ಅವನಿಗೆ ಅಂಟಿಕೊಂಡಳು. ಏನಮ್ಮ, ನಿನ್ನನ್ನು ನೋಡಿದರೆ ಸಾಕು, ಆಟೋಮ್ಯಾಟಿಕ್ ಆಗಿ ನನ್ನ ಕೈಗಳು ನನ್ನ ಮಾತು ಕೇಳುವುದನ್ನು ಬಿಡುತ್ತವೆ ಎಂದು ಅವಳ ಕುತ್ತಿಗೆಯ ಬಳಿ ತಲೆ ಇಟ್ಟು ಸೊಂಟದ ಮೇಲೆ ನಿಧಾನವಾಗಿ ಒತ್ತಿದನು. ತಾರಕ್ ಸ್ಪರ್ಶಕ್ಕೆ ಸಾಹಿತ್ಯ ಮೈಯಲ್ಲಿ ಕರೆಂಟ್ ಹರಿಯುತ್ತಿದ್ದಂತೆ ಅವನ ಶರ್ಟ್ ಅವಳ ಕೈಗಳಲ್ಲಿ ನಲುಗುತ್ತದೆ. ಅವನ ಉಸಿರು ಅಷ್ಟು ಹತ್ತಿರವಾಗಿ ಅವಳ ಕುತ್ತಿಗೆಯ ಮೇಲೆ ಸುಳಿದು ಕಚಗುಳಿ ಇಡುತ್ತಿದ್ದಂತೆ ಗಾಬರಿಯಲ್ಲಿ ಕಣ್ಣುಗಳನ್ನು ಗಟ್ಟಿಯಾಗಿ ಮುಚ್ಚಿಕೊಂಡಳು ಸಾಹಿತ್ಯ. ಓಯ್ ಪಾಪ, ಏನಮ್ಮ ಫ್ಲಾಟಾ? ಅದು ಬರೀ ಒಂದೇ ಸ್ಪರ್ಶಕ್ಕೆ ಎಂದು ಕಿವಿಯ ಬಳಿ ಹಸ್ಕಿಯಾಗಿ ಮಾತನಾಡಿದನು. ಅವನ ಉಸಿರಿನಿಂದ ತಲೆ ಸುತ್ತು ಬರುತ್ತಿದ್ದಾಗ ಈ ಮಾತುಗಳು ಆ ತಲೆಸುತ್ತಿನಿಂದ ಥಟ್ಟನೆ ಹೊರಗೆ ಕರೆತಂದವು. ತಕ್ಷಣ ಕಣ್ಣು ತೆರೆದು ನೋಡಿದಾಗ ಅವಳು ಅವನ ಬಿಗಿ ಅಪ್ಪುಗೆಯಲ್ಲಿ ಇದ್ದಳು. ಅವನ ಶರ್ಟ್ ಅವಳ ಕೈಗಳಲ್ಲಿ ನಲುಗುತ್ತಿದ್ದರೆ ಅವಳ ಸೊಂಟ ಅವನ ಕೈಗಳಲ್ಲಿ ನಲುಗುತ್ತಿತ್ತು. ಕಬ್ಬಿಣದಂತಹ ಅವನ ಆಲಿಂಗನದಿಂದ ಹೊರಗೆ ಬರಲು ಎಷ್ಟು ಪ್ರಯತ್ನಿಸಿದರೂ ಅದು ನಿಷ್ಪ್ರಯೋಜಕವಾಗಿತ್ತು. ಆದ್ದರಿಂದ ಕೋಪದಿಂದ ಅವನನ್ನು ನೋಡಿ, ಬಿಡು ಸಾಹುಕಾರ, ನನ್ನ ಮೂಳೆಗಳು ಮುರಿದು ಹೋಗುವಂತಿವೆ ಎಂದು ಕೂಗಿದಳು ಸಾಹಿತ್ಯ. ಅವಳ ಕೂಗಿಗೆ ತನ್ನ ಲೋಕದಿಂದ ಹೊರಗೆ ಬಂದ ತಾರಕ್, ಏನಮ್ಮ ಹೆಚ್ಚಿಗೆ ಮಾತನಾಡುತ್ತಿದ್ದೀಯಾ? ನನ್ನನ್ನು ಏನನ್ಕೊಂಡಿದ್ದೀಯಾ? ಮೈ ಸರಿಯಿದೆಯಾ ನಿನಗೆ ಎಂದು ಅವಳ ಕೈ ಹಿಡಿದು ಗಟ್ಟಿಯಾಗಿ ಹಿಂದಕ್ಕೆ ತಿರುಗಿಸಿದನು. ಹಬ್ಬಾ ಬಿಡು, ನೋವಾಗುತ್ತಿದೆ ಎಂದು ಕೂಗುತ್ತಿದ್ದರೂ ಮತ್ತೆ ನೋಡು, ನಿನಗೆ ತುಂಬ ಕೊಬ್ಬು, ಗೌರವದಿಂದ ಸಾರಿ ಹೇಳುತ್ತೀಯಾ ಸರಿ, ಇಲ್ಲದಿದ್ದರೆ ಈ ಕೈಗಳನ್ನು ಮುರಿದು ಆ ಕೈಯಲ್ಲಿ ಇಡುತ್ತೇನೆ ಗಿಡ್ಡ ಹುಡುಗಿ ಎಂದು ಇನ್ನೂ ಗಟ್ಟಿಯಾಗಿ ತಿರುಗಿಸಿದನು. ಅದಕ್ಕೆ ಸಾಹಿತ್ಯಕ್ಕೆ ಈ ಬಾರಿ ನಿಜವಾಗಿಯೂ ನೋವಿಗೆ ಕಣ್ಣಲ್ಲಿ ನೀರು ಬಂತು. ನೋವಿನಿಂದ ನಡುಗಿದ ಧ್ವನಿಯಲ್ಲಿಯೇ ಸಾರಿ ಬಿಡಿ ಅಂದಳು. ಸಾಹಿತ್ಯ ಧ್ವನಿಯಲ್ಲಿ ಬಂದ ಬದಲಾವಣೆಗೆ ತಲೆ ಮುಂದೆ ಮಾಡಿ ಅವಳ ಮುಖ ನೋಡಿದನು. ಅವಳ ಕಣ್ಣಲ್ಲಿ ನೀರು ನೋಡಿದ ಕೂಡಲೇ ಅವನು ಹಿಡಿದ ಕೈಯನ್ನು ಸಡಿಲಗೊಳಿಸಿದನು. ತಾರಕ್ ಹಾಗೆ ಸಡಿಲಗೊಳಿಸುವುದೇ ತಡ, ತಕ್ಷಣವೇ ಓಡಿ ಹೋದಳು ಸಾಹಿತ್ಯ. ತನ್ನ ರೂಮ್ ನಂಬರ್ ಕಾಣಿಸಿದ ಕೂಡಲೇ ಲಾಕ್ ಓಪನ್ ಮಾಡುತ್ತಾ ತಾರಕ್ನನ್ನು ನೋಡಿ ಮತ್ತೊಮ್ಮೆ ಮನಸ್ಸಿನಲ್ಲಿ ಬೈದುಕೊಂಡಳು. ಏನಮ್ಮ ಮತ್ತೆ ಏನೋ ಗೊಣಗುತ್ತಿದ್ದೀಯಾ? ಮತ್ತೆ ಏಕವಚನ ಅಂದೆಯಾ ಎಂದು ಒಂದು ಹೆಜ್ಜೆ ಮುಂದೆ ಇಟ್ಟು ಕಣ್ಣು ಹೊಡೆಯುತ್ತಾ ಕುಚೇಷ್ಟೆಯಿಂದ ಕೇಳಿದನು. ಸಾಹುಕಾರ ಹೇಗೆ ಕಣ್ಣು ಹೊಡೆಯುತ್ತಿದ್ದಾನೆ ನೋಡು.
ಹೀರೋಗೆ ಇರಬೇಕಾದ ಗುಣಗಳಲ್ಲಿ ಒಂದೂ ಇಲ್ಲ, ಇವನೇನು ಹೀರೋನಾ ಎಂದುಕೊಂಡು ಒಳಗಡೆ ಬೈದುಕೊಂಡು, ನಾನಾ ನಿಮ್ಮನ್ನ? ಅದೇನಿಲ್ಲ ಸರ್ ಎಂದು ಬಾಗಿಲು ತೆರೆದು ಒಳಗೆ ಹೋಗಿ ಬಾಗಿಲು ಗಟ್ಟಿಯಾಗಿ ಹಾಕಿದಳು. ಬಾಗಿಲು ಗಟ್ಟಿಯಾಗಿ ಹಾಕಿದ ಶಬ್ದಕ್ಕೆ ಅಬ್ಬೋ, ಇದಕ್ಕೆ ಚೆನ್ನಾಗಿ ತಲೆಕೆಟ್ಟಿದೆ, ಕ್ರೇಜಿ ಗರ್ಲ್ ಎಂದು ಅಂದುಕೊಂಡು ಅವಳ ರೂಮ್ ಪಕ್ಕದಲ್ಲೇ ಇದ್ದ ತನ್ನ ರೂಮ್ಗೆ ಹೊರಟು ಹೋದನು. ಒಳಗೆ ಹೋದ ಸಾಹಿತ್ಯ ತಾರಕ್ನನ್ನು ಬಂಡ ಬೈಗುಳದಿಂದ ಬೈದುಕೊಂಡು ಲಗೇಜ್ ಎಲ್ಲ ಪಕ್ಕಕ್ಕೆ ಎಸೆದು ಬೆಡ್ ಮೇಲೆ ಆರಾಮವಾಗಿ ಮಲಗಿದಳು. ನಂತರ ತನ್ನ ಬ್ಯಾಗ್ನಿಂದ ಫೋನ್ ತೆಗೆದು ತನ್ನ ತಂದೆಗೆ ಫೋನ್ ಮಾಡಿ ದುಬೈಗೆ ಸುರಕ್ಷಿತವಾಗಿ ತಲುಪಿದ್ದೇವೆ ಎಂದು ಹೇಳಿದಳು. ಅರ್ಧ ಗಂಟೆಯ ಕಾಲ ತನ್ನ ಅಪ್ಪ ಅಮ್ಮನೊಂದಿಗೆ ಮಾತನಾಡುತ್ತಲೇ ಇದ್ದಳು. ತಾರಕ್ ಕೂಡ ರೂಮಿಗೆ ಹೋದ ಕೂಡಲೇ ರೂಮ್ ಬಾಯ್ ಲಗೇಜ್ ತಂದು ಡೋರ್ ನಾಕ್ ಮಾಡುತ್ತಿದ್ದಾಗ ಲಗೇಜ್ ತೆಗೆದುಕೊಂಡು ರೂಮ್ ಬಾಯ್ಗೆ ಸಾಕಷ್ಟು ಟಿಪ್ಸ್ ಕೈಯಲ್ಲಿ ಇಟ್ಟು ಬಾಗಿಲು ಹಾಕಿ ಬೆಡ್ ಮೇಲೆ ಅಡ್ಡವಾಗಿ ಮಲಗಿದನು. ಏನಿದು, ಆ ಹುಡುಗಿ ಏನೇ ಅಂದರೂ ನಾನು ಏಕೆ ಏನೂ ಅನ್ನುತ್ತಿಲ್ಲ? ನಿಜವಾಗಿಯೂ ಸಾಹಿತ್ಯ ನನ್ನ ಎದುರು ಇದ್ದರೆ ನನಗೇನಾಗುತ್ತದೆ? ಇವಳಿಗಿಂತ ಸುಂದರವಾದ ಹುಡುಗಿಯರನ್ನು ಎಷ್ಟೋ ಜನರನ್ನು ನೋಡಿದಾಗಲೂ ಬರದ ಫೀಲಿಂಗ್ ಈ ಹುಡುಗಿಯನ್ನು ನೋಡಿದಾಗ ಏಕೆ ಬರುತ್ತಿದೆ ಎಂದು ಯೋಚಿಸುತ್ತಾ ಕಣ್ಣು ಮುಚ್ಚಿದಾಗ ಫ್ಲೈಟ್ನಲ್ಲಿ ಹೆದರಿಕೊಂಡು ಕಣ್ಣು ಮುಚ್ಚಿ ದೇವರನ್ನ ಸ್ಮರಿಸುತ್ತಾ ತುಟಿಗಳನ್ನು ಅಲುಗಾಡಿಸುತ್ತಿದ್ದ ಸಾಹಿತ್ಯ ರೂಪ ಕಣ್ಣ ಮುಂದೆ ಬಂದಾಗ ತಕ್ಷಣ ಕಣ್ಣು ತೆರೆದು ಏನಿದು, ಇವಳು ಕಾಣಿಸಿಕೊಂಡು ತೊಂದರೆ ಕೊಡುತ್ತಿದ್ದಾಳೆ ಎಂದು ಅಂದುಕೊಂಡು ಎದ್ದು ನೀರು ಕುಡಿದು ಮತ್ತೊಂದು ಕಡೆ ತಿರುಗಿ ಮತ್ತೆ ಮಲಗಿದಾಗ ಮತ್ತೆ ಸಾಹಿತ್ಯ ರೂಪವೇ ಕಣ್ಣಿಗೆ ಕಾಣಿಸುತ್ತಿದ್ದಾಗ ಉಫ್, ಇದು ತುಂಬ ತೊಂದರೆ ಕೊಡುತ್ತಿದೆ ಎಂದು ಅಂದುಕೊಂಡನು. ಒಟ್ಟಿನಲ್ಲಿ ಅವಳು ಈಗ ಏನು ಮಾಡುತ್ತಿದ್ದಾಳೆ ನೋಡೋಣ ಎಂದುಕೊಂಡು ಫೋನ್ ತೆಗೆದು ಅವಳಿಗೆ ಫೋನ್ ಮಾಡೋಣ ಅಂದುಕೊಂಡವನು ಮತ್ತೆ ನಿಲ್ಲಿಸಿದನು. ಒಂದು ವೇಳೆ ಏಕೆ ಫೋನ್ ಮಾಡಿದ್ದೀರಿ ಎಂದು ಕೇಳಿದರೆ ಏನಂತ ಹೇಳಲಿ? ಅಂದ ಹಾಗೆ ನಾನು ಅದಕ್ಕೆ ಆನ್ಸರ್ ಹೇಳುವುದೇನು, ನಾನ್ಸೆನ್ಸ್ ಎಂದು ಫೋನ್ ಪಕ್ಕಕ್ಕೆ ಇಟ್ಟನು. ಹಾಂ, ಈಗ ಊಟದ ಸಮಯ ಅಲ್ವಾ, ಅದಕ್ಕಾಗಿ ಫೋನ್ ಮಾಡಿದೆ ಅಂತ ಹೇಳುತ್ತೇನೆ ಅಂದುಕೊಂಡು ಮತ್ತೆ ಫೋನ್ ತೆಗೆದುಕೊಂಡು ಸಾಹಿತ್ಯ ನಂಬರ್ಗೆ ಕರೆ ಮಾಡಿದನು. ಇಲ್ಲಿ ಸಾಹಿತ್ಯ ತನ್ನ ಪೋಷಕರೊಂದಿಗೆ ಮಾತನಾಡುತ್ತಾ ಕಾಯುತ್ತಿದ್ದ ತಾರಕ್ ನಂಬರನ್ನು ನೋಡಲೇ ಇಲ್ಲ. ತಾರಕ್ ನಂಬರ್ ಬ್ಯುಸಿ ಬರುತ್ತಿದ್ದಾಗ ನಾನು ಫೋನ್ ಮಾಡುತ್ತಿದ್ದರೆ ನೋಡಿಕೊಳ್ಳದೆ ನನ್ನ ಕಾಲನ್ನೇ ಕಾಯುವಿಕೆಯಲ್ಲಿ ಇಡುತ್ತಾಳಾ ಎಂದು ಅಂದುಕೊಂಡು ಆ ಕರೆಯನ್ನು ಕಟ್ ಮಾಡಿ ನನ್ನ ಕರೆಯನ್ನು ಸ್ವೀಕರಿಸುವವರೆಗೂ ನಾನು ಕೂಡ ಹಿಂದೆ ಸರಿಯುವುದಿಲ್ಲ ಎಂದುಕೊಂಡು ಮತ್ತೆ ಮತ್ತೆ ಪ್ರಯತ್ನಿಸುತ್ತಲೇ ಇದ್ದನು. ಆದರೆ ಸಾಹಿತ್ಯ ಮಾತ್ರ ತನ್ನ ತಾಯಿಯೊಂದಿಗೆ ಸಂಪೂರ್ಣವಾಗಿ ಜಗಳವಾಡುತ್ತಾ ತನ್ನ ತಂದೆಯ ಬಳಿ ಪ್ರೀತಿಯಿಂದ ಮಾತನಾಡುತ್ತಾ ತಾರಕ್ನನ್ನು ಕಿಂಚಿತ್ತೂ ಗಮನಿಸುವುದಿಲ್ಲ. ಹೀಗೆ ಹತ್ತು ನಿಮಿಷಗಳ ಕಾಲ ಪ್ರಯತ್ನಿಸಿದ ತಾರಕ್ಗೆ ಬೇಸರಗೊಂಡು ಫೋನ್ ಪಕ್ಕಕ್ಕೆ ಇಟ್ಟು, ಇವಳು ನಾನು ಫೋನ್ ಮಾಡುತ್ತಿದ್ದರೂ ಗಮನಿಸದೆ ಯಾರೊಂದಿಗೆ ಮಾತನಾಡುತ್ತಿದ್ದಾಳೆ, ಒಂದು ವೇಳೆ ಬಾಯ್ ಫ್ರೆಂಡ್ನೊಂದಿಗೆ ಮಾತನಾಡುತ್ತಿದ್ದಾಳಾ ಇಲ್ಲ, ವಿಶಾಲ್ ಇವಳಿಗೆ ಬಾಯ್ ಫ್ರೆಂಡ್ಸ್ ಯಾರೂ ಇಲ್ಲ ಎಂದು ಹೇಳಿದ್ದನಲ್ಲ, ಮತ್ತೆ ಯಾರೊಂದಿಗೆ ಮಾತನಾಡುತ್ತಿದ್ದಾಳೆ? ಇವಳು ನಿಜವಾಗಿಯೂ ನನ್ನ ಕರೆಯನ್ನು ನೋಡುತ್ತಿಲ್ಲವಾ ಅಥವಾ ಬೇಕೆಂದೇ ನನ್ನನ್ನು ನಿರ್ಲಕ್ಷಿಸುತ್ತಿದ್ದಾಳಾ ಎಂದುಕೊಂಡು ಈಗಲೇ ತಿಳಿಯುತ್ತೇನೆ ಎಂದುಕೊಂಡು ಬೆಡ್ನಿಂದ ಇಳಿದು ಸಾಹಿತ್ಯ ರೂಮ್ ಬಾಗಿಲಿನ ಕಾಲಿಂಗ್ ಬೆಲ್ ಒತ್ತಿದನು. ಆಗಲೂ ಸಾಹಿತ್ಯ ಬಾಗಿಲು ತೆರೆಯಲಿಲ್ಲ. ತಾರಕ್ ಕರೆ ಕಟ್ ಮಾಡಿದಾಗಲೇ ಸಾಹಿತ್ಯ ಕೂಡ ತನ್ನ ಅಮ್ಮನ ಫೋನ್ ಕಟ್ ಮಾಡಿ ಫೋನ್ ಪಕ್ಕಕ್ಕೆ ಇಡುತ್ತಿದ್ದಾಗ ಫೋನ್ನಲ್ಲಿ ತಾರಕ್ ನಂಬರ್ನಿಂದ ಬಂದ ಮಿಸ್ಡ್ ಕಾಲ್ ಲಿಸ್ಟ್ ನೋಡಿ, ಇವನೇನು ಇಷ್ಟು ಬಾರಿ ಕರೆ ಮಾಡಿದ್ದಾನೆ, ಮತ್ತೆ ಯಾವುದೋ ಕೆಲಸ ಮಾಡಲು ಇರಬಹುದು, ಅಷ್ಟೇ ಆಗಿರಬಹುದು, ಈಗ ಮತ್ತೆ ಕರೆ ಮಾಡುವುದು ಅವಶ್ಯಕವಾ ಎಂದು ಯೋಚಿಸಿ, ಹಾ ಬಿಡು, ಅವನಿಗೆ ಅವಶ್ಯಕವಿದ್ದರೆ ಅವನೇ ಮತ್ತೆ ಕರೆ ಮಾಡುತ್ತಾನೆ ಅಥವಾ ನೇರವಾಗಿ ಬಂದು ಬಾಗಿಲು ಬಡಿಯುತ್ತಾನೆ, ಅವನಿಗೆ ಕಾಲು ವಕ್ರವ ಅಥವಾ ಕೈ ವಕ್ರವ ಎಂದುಕೊಂಡು ಫ್ರೆಶ್ ಆಗಲು ವಾಶ್ರೂಮಿಗೆ ಹೋದಳು. ಸರಿಯಾಗಿ ಆಗಲೇ ತಾರಕ್ ಸಾಹಿತ್ಯ ಬಾಗಿಲು ನಾಕ್ ಮಾಡಿದನು. ಆದರೆ ವಾಶ್ರೂಮ್ನಲ್ಲಿ ಆರಾಮವಾಗಿ ಫ್ರೆಶ್ ಆಗುತ್ತಿದ್ದ ಹುಡುಗಿಗೆ ಹೀರೋ ಅವರು ಬಾಗಿಲು ನಾಕ್ ಮಾಡಿದ್ದು ಕೇಳಿಸುವುದಿಲ್ಲ ಅಲ್ವಾ? ಆ್ಯಸ್ ಯೂಶುವಲ್ ಹೀರೋ ಅವರಿಗೆ ಅದಕ್ಕೂ ಮುಂಚೆ ಸ್ವಲ್ಪ ತಣ್ಣಗಾಗಿದ್ದ ಈಗೋ ತಟ್ಟನೆ ಮೇಲೆ ಏರಿತು. ಇದಕ್ಕೇನು ಅಹಂಕಾರ, ನಾನು ಫೋನ್ ಮಾಡುತ್ತಿದ್ದರೆ ನಿರ್ಲಕ್ಷಿಸಿದ್ದು ಅಲ್ಲದೆ ಸ್ವತಃ ನಾನೇ ಬಂದು ಬಾಗಿಲು ಬಡಿದರೂ ಪ್ರತಿಕ್ರಿಯೆ ಕೊಡುತ್ತಿಲ್ಲ ಎಂದುಕೊಂಡು ಕೋಪದಿಂದ ಬಾಗಿಲು ತಟ್ಟುತ್ತಿದ್ದವನು ಬಡಿಯುವುದು ಬಡಿಯುವುದು, ಸ್ವಲ್ಪ ಬಾಗಿಲಿಗೆ ಒದೆಯುವುದು ಮತ್ತು ಕೂಗುಗಳು ಬೈಗುಳಗಳಾದವು. ಆಗಲೇ ವಾಶ್ರೂಮಿನಿಂದ ಬಂದ ಸಾಹಿತ್ಯಗೆ ಬಾಗಿಲು ಮುರಿಯಲು ಪ್ರಯತ್ನಿಸುತ್ತಾ ಬಾಗಿಲಿನ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡುತ್ತಾ ಗಾಡ್ಜಿಲ್ಲಾನಂತೆ ಕೇಳಿಸುತ್ತಿದ್ದ ತಾರಕ್ನ ಕೂಗುಗಳು ಕೇಳಿ ಗಾಬರಿಯಲ್ಲಿ ತಲೆ ಒರೆಸಿಕೊಳ್ಳದೆ ಬಂದು ಬಾಗಿಲು ತೆರೆದಳು. ಈ ಕತೆ ಇನ್ನು ಮುಂದುವರಿಯುವುದು ಫ್ರೆಂಡ್ಸ್. ಕತೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ತಿಳಿಸ್ಕೊಡಿ. ವಿಡಿಯೋ ನೋಡ್ತಾ ನಮಗೆ ಸಪೋರ್ಟ್ ಮಾಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.